ಡಿಗ್ರಿ ಕಂಪ್ಲೀಟ್ ಮಾಡು ಅಂತ ಅಂದರು ಅವರಮ್ಮ.
ಇವಾಗ ನಮ್ಮ ಊಟ ರೆಡಿ ಆಗಿದೆ. ಎಗ್ ಸಾಂಬಾರ್, ಇದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. After one week ಇವತ್ತು ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. Because ನಮಗೆ ಇಂಟರ್ನಲ್ಸ್ ಎಲ್ಲ ಇತ್ತಲ್ವ, ಅದಕ್ಕೆ ನಾವೇನು ಅಷ್ಟು ಕಿತ್ತಾಕೋ ದಬ್ಬಾಕೋ ಥರ ಏನು ಓದ್ಕೊಳ್ಳಲ್ಲ. ಬಟ್ ಆದರೂ ನಾವು ಹಿಂದಿನ ದಿನವೇ ಓದ್ಕೊಳ್ಳೋದ್ರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಬ್ರಷ್ ಎಲ್ಲ ಮಾಡಿ ಬಟ್ಟೆ ವಾಶ್ ನಾನು ಇವತ್ತು ಸಂಡೇ ಬೆಳಿಗ್ಗೆ ಮಾಡೋದಿತ್ತು. ಸೊ ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ 7:30ಗೆ ಎದ್ದು ಬಟ್ಟೆ ವಾಶ್ ಮಾಡೋಕ್ಕೆ ಹೋದೆ. ನಿನ್ನೆ ನನಗಾಗಲಿಲ್ಲ ಸ್ಯಾಟರ್ಡೆ ಅಂತ. ಇವತ್ತು ತಿಂಡಿಗೆ ಬಿಸಿಬೇಳೆಭಾತ್ ಮಾಡೋಣ, ಇವತ್ತು ಸಂಡೇ ಅಲ್ವಾ, ಸ್ಪೆಷಲಾಗಿ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು ಅಂತಂದ್ಬಿಟ್ಟು ಇವಾಗಲೇ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಅದೇನೋ ಮೆಣಸಿನ್ಕಾಯಿ, ಏನೋ ಬೀನ್ಸು, ಕ್ಯಾರೆಟು ಎಲ್ಲ ತೊಗೊಂಡು ಬಂದಿದ್ದೀನಿ. ಅದನ್ನು ಫಸ್ಟ್ ವಾಶ್ ಮಾಡಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೆ ನಾನು. ಬಿಸಿಬೇಳೆಭಾತು ಒಂದು ಸಲ ನಾನು ಟ್ರೈ ಮಾಡಿದ್ದೆ ಮನೆಯಲ್ಲಿ, ಚೆನ್ನಾಗಿ ಮಾಡಿದ್ದೆ. ಬಟ್ ಇವಾಗ ನೋಡೋಣ ಏನಾಗುತ್ತೆ ಅಂತ. ಸೊ ಅದು ಮಾಡಬೇಕಾದ್ರೆ ಹಾಗೆ ಹಸಿವಾಗ್ತಾಯಿತ್ತು. ಸೊ ಟೀ ಮಾಡಿಕೊಂಡು ಟೀ ಕುಡ್ಕೊಂಡು ನೆಕ್ಸ್ಟ್ ಮಾಡೋಣ, ಸ್ವಲ್ಪ ಲೇಟಾಗಿ ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ಟೀ ಮಾಡ್ಕೊಳ್ತಾ ಇದ್ದೆ. ತರಕಾರಿ ಕಟ್ ಮಾಡಿ ಸ್ವಲ್ಪ ಬೇಯಿಸೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಆವಾಗ ಟೈಮಲ್ಲಿ ನಂಗೆ ಫುಲ್ ಹಸಿವಾಗ್ತಿತ್ತು. ಸೊ ಟೀ ಕುಡ್ಕೊಂಡು ಮಾಡೋಣ ನೆಕ್ಸ್ಟು ಅಂತ. ಸೊ ಇಲ್ಲಿ ನಾನು ಒಂದು ಗ್ಲಾಸ್, ಅಂದರೆ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ ಹಾಫ್ ಗ್ಲಾಸಲ್ಲಿ ಬೇಳೆ ತೊಗೋಬೇಕು. ಆವಾಗ ಅದು ಕರೆಕ್ಟ್ ಆಗುತ್ತೆ. ಅಂದರೆ ಅಕ್ಕಿ ಮತ್ತು ಬೇಳೆ ಅಷ್ಟಷ್ಟೇ ಇರಬೇಕು ಅಂತ ಕರೆಕ್ಟ್ ಆಗುತ್ತೆ. ಸೊ ಇದು ಅಕ್ಕಿ ಮತ್ತು ಬೇಳೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ಇವಾಗ ನೀರನ್ನು ಹಾಕಿಬಿಟ್ಟು ಬಾಯ್ಲ್ ಮಾಡಬೇಕು. ಮತ್ತು ಈ ತರಕಾರಿ ಏನಿದೆಯಲ್ಲ ಇದನ್ನು ನೆಕ್ಸ್ಟು ಇದರಲ್ಲಿ ಬಾಯ್ಲ್ ಮಾಡೋಣ ಅಂತ. ಯಾಕಂದರೆ ಇವಾಗಲೇ ಅದು 3-4 ವಿಸಲ್ ಆಗಿಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ ತರಕಾರಿ ಅಂತ. ಸೊ ಇದನ್ನು ಬೇಯಿಸ್ಕೊಂಡು, ಅಂದರೆ 3 ವಿಸಲ್ ಆದಮೇಲೆ ತೆಗ್ದಿದ್ದೀನಿ. ಈ ಥರ ಆಗಿದೆ. ನಾನು ಅಂದ್ಕೊಂಡೆ ಬೇಳೆ ಯಾಕೋ ಕಡಿಮೆ ಆಯಿತಾ ಅಂತ, ನನಗೆ ಅಳತೆ ಗೊತ್ತೇ ಆಗಲ್ಲ ಅಂತ. ಬಟ್ ಅದು ಆ ಥರ ಏನಾಗಲಿಲ್ಲ, ಆಮೇಲೆ ಚೆನ್ನಾಗೇ ಆಯಿತು. ಫುಲ್ಲು ಬಾಯ್ಲ್ ಆಗಿತ್ತಲ್ವ. ಇವಾಗ ತರಕಾರಿನ ಹಾಕಿಬಿಟ್ಟು ಇನ್ನೊಂದು ವಿಸಿಲ್ ಹಾಕಿದ್ರೆ ತರಕಾರಿ ಕರೆಕ್ಟಾಗಿ ಬೇಯುತ್ತೆ ಕರೆಕ್ಟಾಗಿ. ಇಲ್ಲಾಂದರೆ ಫಸ್ಟಲ್ಲೇ ಹಾಕ್ಬಿಟ್ಟಿದ್ರೆ ತುಂಬ ಬೆಂದೋಗ್ಬಿಡುತ್ತೆ ತರಕಾರಿ ಅಂತ. ಇವಾಗ ಹಾಕಿದೆ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ, ಟೊಮ್ಯಾಟೊ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಚಿಕ್ಕ ಚಿಕ್ಕದಾಗಿ ನೀಟ್ ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಯಾರಿಗೆಲ್ಲ ಬಿಸಿಬೇಳೆಭಾತ್ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗೆ ಆ್ಯಕ್ಚುಲಿ ಇಷ್ಟ ಆಯಿತು ನಮ್ಮ ಮನೇಲಿ ತಿನ್ನಬೇಕಾದ್ರೆ, ಬಟ್ PGಯಲ್ಲಿ ತಿಂದು ತಿಂದು ನನಗೆ ಇಷ್ಟ ಇಲ್ಲ. ಬಟ್ ಎಲ್ಲ ಥರ ನಾನು ಬಂದಾಗ ಇಲ್ಲಿ ರೂಮಲ್ಲಿ ಇರಬೇಕಾದ್ರೆ ಎಲ್ಲ ಥರ ಟ್ರೈ ಮಾಡೋಣ, ನಾನು ಮಾಡಿದಾಗ ತಿನ್ನೋ ಥರನೇ ಮಾಡ್ತೀನಿ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಸೊ ಟೊಮ್ಯಾಟೊ ಹಾಕಿದೆ. ಟೊಮೆಟೊ ಹಾಕಿಬಿಟ್ಟು 1 ಸ್ಪೂನ್ ಅಥವಾ 2 ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಇವಾಗಲೇ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಆಮೇಲೆ ಹಾಕ್ಕೊಳ್ಳೋಕ್ಕಾಗಲ್ಲ. ಇಲ್ಲ ಇವಾಗಲೇ ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಒಗ್ಗರಣೆ ಹಾಕಬೇಕಾದ್ರೂ ಮತ್ತೆ ಹಾಕೋಬಹುದು.
ಉಪ್ಪಾದಮೇಲೆ ಮತ್ತೆ 1 ಸ್ಪೂನ್ ಅರಿಶಿಣ ಹಾಕೋಬೇಕು. ಸೊ ಇದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಬಾಯ್ಲ್ ಮಾಡಿ ತೆಗ್ದಿದ್ದೀನಿ. ಸೊ ಇವಾಗ ಬಾಯ್ಲ್ ಆಗಿದೆ, 2 ವಿಸಲ್ 3 ವಿಸಲ್ ಆದಮೇಲೆ ತೆಗ್ದಿದ್ದೀನಿ. ಈ ಥರ ಆಗಿದೆ. ಸಿಕ್ಕಾಪಟ್ಟೆ ರೈಸ್ ಮಾಡಿಬಿಟ್ಟಿದೆ ಅದು. ಒಂದೊಂದು ಅರ್ಧ ಗ್ಲಾಸ್ ಅಂದರೆ ಲೈಕ್ ಚಿಕ್ಕ ಗ್ಲಾಸಲ್ಲೇ ಹಾಕಿದ್ದೀನಿ, ಬಟ್ ತುಂಬ ಆಗಿಬಿಟ್ಟಿತ್ತು. ಸೊ ಈ ಥರ ಆಗಿರುತ್ತೆ. ತರಕಾರಿ ಎಲ್ಲ ನೀಟಾಗಿ ಬೆಂದೋಗಿದೆ. ಅಕ್ಕಿ ಮತ್ತು ಬೇಳೆ ಕೂಡ ತುಂಬ ಬೆಂದೋಗ್ಬೇಕು, ಯಾಕಂದರೆ ಬಿಸಿಬೇಳೆ ಭಾತಲ್ವ, ಸ್ವಲ್ಪ ಸಾಫ್ಟ್ ಆಗಿರಬೇಕು. ನೆಕ್ಸ್ಟಲ್ಲಿ ಒಗ್ಗರಣೆ ಕೊಡೋಕ್ಕೆ ಎಣ್ಣೆ ಮತ್ತು ಜೀರಿಗೆ ಸಾಸಿವೆ ಹಾಕ್ಕೊಂಡೆ, ಮತ್ತು ಕರಿಬೇವು ಸೊಪ್ಪು ಮತ್ತು ಏನೋ ಬೆಳ್ಳುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಎಲ್ಲ ಸೇರಿಸ್ಕೊಂಡೆ. ಸ್ವಲ್ಪ ಫ್ರೈ ಆದಮೇಲೆ ಕೆಂಪು ಮೆಣಸು ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಖಾರ ಇರಲಿ ಅಂತ. ಆಮೇಲೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ವಲ್ಪ ಹಾಕ್ಕೊಂಡೆ, ಯಾಕಂದರೆ ಬೆಳ್ಳುಳ್ಳಿ ಆಲ್ರೆಡಿ ಹಾಕ್ಕೊಂಡಿದ್ನಲ್ಲ ಅದಕ್ಕೆ. ಸ್ವಲ್ಪ ಇದು ಫ್ರೈ ಆಗ್ತಾ ಇದ್ದಂತೆ ಬಿಸಿಬೇಳೆಭಾತ್ ಮಸಾಲೆ. ಸೊ ಬಿಸಿಬೇಳೆಭಾತ್ ಮಸಾಲೆ ಎಲ್ಲ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ಅದರ ಜೊತೆಗೆ ಎಕ್ಸ್ಟ್ರಾ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೋಬೋದು, ಮತ್ತು ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಮತ್ತು ನಾವು ಅರಿಶಿಣ ಪುಡಿ ಅದೆಲ್ಲ ಫಸ್ಟಲ್ಲಿ ಹಾಕಿರ್ತೀವಿ ಬಾಯ್ಲ್ ಮಾಡಬೇಕಾದ್ರೆ, ಸೊ that ನಾನು ಅದಕ್ಕೆ ಹಾಕ್ಕೊಂಡಿಲ್ಲ. ಖಾರದ ಪುಡಿ ಮತ್ತು ಅದು ಮಸಾಲೆ ಅಷ್ಟೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ನೀರು ಹಾಕ್ತಾಯಿದ್ದೆ, ಇಲ್ಲಾಂದರೆ ಅದು ಸ್ವಲ್ಪ ಇದಾಗಿಬಿಡುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಏನು ಬಾಯ್ಲ್ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮಿಕ್ಸ್ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ಲು ಜಾಸ್ತಿ ಭಾರ ಇತ್ತು. ಆಮೇಲೆ ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದೆ, ಅದು ಯಾಕೆ ಹಂಗೆ ಮಾಡಿದ್ನೋ ಗೊತ್ತಿಲ್ಲ. ತುಪ್ಪ ಹಾಕಬೇಕು ಲಾಸ್ಟಲ್ಲಿ, ತುಪ್ಪ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಮ್ಮ ಬಿಸಿಬೇಳೆಭಾತ್ ರೆಡಿ ಇದೆ. ಬೆಳಗ್ಗೆ ಟಿಫನ್ ಇದನ್ನು ತಿಂದ್ಕೊಂಡು ನೆಕ್ಸ್ಟ್ ಏನೇನು ಕೆಲಸ ಇದೆ ಮಾಡ್ಕೋಬೇಕು. ಸೊ ಟೇಸ್ಟು ಸಖತ್ತಾಗಿ ಆಗಿತ್ತು, ಆ್ಯಕ್ಚುಲಿ ಚೆನ್ನಾಗಾಗಿತ್ತು, ನನಗೆ ಇಷ್ಟ ಆಯಿತು, ಟೇಸ್ಟ್ ಚೆನ್ನಾಗಿತ್ತು. ತುಂಬ ಬಿಸಿ ಬಿಸಿ ಬಿಸಿಯಾಗಿತ್ತು, ಅದಕ್ಕೆ ಟೇಸ್ಟ್ ನೋಡ್ತಾ ಇದ್ದೆ ಹೆಂಗಾಗಿದೆ ಅಂತ ಫಸ್ಟ್. ನೆಕ್ಸ್ಟು ತಲೆಗೆ ಇವತ್ತು ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಹಾಕ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೋಬೇಕು.
ಹಲೋ, ಇವಾಗ ತಲೆ ಸ್ನಾನ ಎಲ್ಲ ಮಾಡಾಯಿತು, ತಿಂಡಿ ತಿನ್ಕೊಂಡಾಯಿತು. ಇವಾಗ ನಮ್ದು ಯಾವಾಗಲೂ ಬರೆಯೋದಂತೂ ಇದ್ದೇ ಇರುತ್ತೆ. ನಮ್ಮದು ಇಂಟರ್ನಲ್ಸ್ ಆದಮೇಲೆ ನಮಗೆ ನೆಕ್ಸ್ಟ್ ಎಲ್ಲ ಸಬ್ಮಿಷನ್ ಹೇಳಿದ್ದು ಫೈಲ್ಸ್ ಎಲ್ಲ, ಸೊ ಬರೆಯೋದೆಲ್ಲ ಇತ್ತು. ನಾನಿವಾಗ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಮೌನನ ರೂಮ್ಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಅವಳು ಆ್ಯಕ್ಚುಲಿ ರೂಮಲ್ಲಿಲ್ಲ, ಬಟ್ ಅವ್ರ ಅಕ್ಕ ಇದ್ದಾರೆ. ನಾನು ಇಲ್ಲಿ ಒಬ್ಬಳೇ ಇದ್ದೀನಲ್ವ, ಅಲ್ಲೂ ಅವ್ರು ಒಬ್ಬರೇ ಇದ್ದಾರಂತೆ, ಅದಕ್ಕೆ ಬೋರ್ ಆಗ್ತಿರುತ್ತೆ ಅಂದ್ಕೊಂಡು ಇಬ್ಬರು ಅಲ್ಲೇ ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲೂ ಸ್ವಲ್ಪ ಬರ್ಕೊಂಡೆಲ್ಲ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟಿಫನ್ ಆಗಿದೆ, ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವಾಗ ಅಲ್ಲಿ ಹೋಗಬೇಕು. ನಾನು ಟಿಫನ್ ಮಾಡಿ ತುಂಬ ಹೊತ್ತಾಯಿತು ಆ್ಯಕ್ಚುಲಿ, ತಲೆ ಸ್ನಾನ ಮಾಡೋಕ್ಕೆ ಲೇಟಾಗೋಯಿತು.
ನೆಕ್ಸ್ಟ್ ಮೌನನ ಮನೆಗೆ ಬಂದೆ. ಇವಾಗ ಅವಳು ಆ್ಯಕ್ಚುಲಿ ಇಲ್ಲ, ಅವ್ರ ಅಕ್ಕನ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಮೂವಿ ನೋಡಿಕೊಂಡು ಬರೆಯೋಣ ಹಂಗೆ ಹಿಂಗೆ ಅಂತ ಬರಿತಾ ಇದ್ದೀನಿ. ಮೂವಿ ಹಾಕ್ಕೊಂಡಿದ್ದೆ, ಅದು ಯಾವುದೋ ನಾನಂತೂ ಒಂದು ಮೂವಿನೂ ಕರೆಕ್ಟಾಗಿ ನೋಡೋದೇ ಇಲ್ಲ. ಹಾಕಿಬಿಟ್ಟು ಒಂದು 15 ನಿಮಿಷಕ್ಕೆ ತೆಗೆದು ಇನ್ನೊಂದು ಮೂವಿ ಇನ್ನೊಂದು ಮೂವಿ ಯಾವ್ದು ಮೂವಿ ನೋಡಲಿ ಅಂತಲೇ 2 ಅವರ್ ಟೈಮ್ಸ್ ವೇಸ್ಟ್ ಮಾಡಿರ್ತೀನಿ. ಅದಕ್ಕೆ ಸುಮ್ಮನೆ ಅದು ಇದು ವ್ಲಾಗ್ಸು ಅದು ಇದು ನೋಡೋದೇ ಜಾಸ್ತಿ ನಾನು. ಸೊ ಇದು ಬರಿತಾ ಇದ್ದೆ. ಆ್ಯಕ್ಚುಲಿ ಇವತ್ತು ಜಾಸ್ತಿ ಬರೆದಿದ್ದೀನಿ, ಮೌನ ಇದ್ದಿದ್ರೆ ಬರೀ ಮಾತಾಡ್ಕೊಂಡಿರ್ತಿದ್ದೆ ಅನಿಸುತ್ತೆ. ಬಟ್ ಅಕ್ಕ ನಾನು ಅವರು ಮೂವಿ ನೋಡ್ತಾಯಿದ್ರು, ನಾನು ಮೂವಿ ನೋಡಿಕೊಂಡು, ಅವರು ಕೇಸ್ ರಿಲೇಟೆಡ್ ಯಾವುದೋ ಮೂವಿ ನೋಡ್ತಾಯಿದ್ರು, ಅವರು ಜರ್ನಲಿಸಮ್ ಓದ್ತಾ ಇದ್ದಾರಲ್ವ ಅದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನೆಕ್ಸ್ಟ್ ನಾವು ಈವ್ನಿಂಗ್ ಮಾರ್ಕೆಟಿಗೆ ಬಂದಿದ್ವಿ, ಅಕ್ಕಂಗೆ ಸ್ವಲ್ಪ ರೆಕಾರ್ಡ್ಸ್ ಎಲ್ಲ ಬೇಕಿತ್ತು ಅಂತ ಮಾರ್ಕೆಟಲ್ಲಿ ಮತ್ತೆ ಆ ರೆಕಾರ್ಡ್ ತೊಗೊಂಡು ನೆಕ್ಸ್ಟು ಹಣ್ಣು ಗಿಣ್ಣೆಲ್ಲ ತೊಗೊಂಡು ರಿಟರ್ನ್ ಬಂದ್ವಿ.
ಇವಾಗ ಈವ್ನಿಂಗ್ 6 o'clock ಆಗಿದೆ. ಮೌನನ್ ರೂಮಲ್ಲೇ ಇದ್ದೀನಿ. ನಾನು ಮಲ್ಕೊಂಡ್ಬಿಟ್ಟಿದ್ದೆ, 1 ಅವರು ನಿದ್ದೆ ಬಂದುಬಿಟ್ಟಿತ್ತು. ಬೆಳಗ್ಗೆ ಬೇಗ ಎದ್ದಿದ್ನಲ್ವ ಅದಕ್ಕೆ. ಸೊ ಇವಾಗ ಅಕ್ಕ ಆಚೆ ಹೋಗಿದ್ದಾರೆ, ಅದೇನೋ ಬೇಕಿತ್ತು ಅದಕ್ಕೆ ತರಕ್ಕೆ ಹೋಗಿದ್ದಾರೆ. ನಾನು ಇನ್ನೇನು ರೂಮ್ಗೆ ಹೋಗಬೇಕು, ಮೌನ ಬರ್ತಾಳೆ ಅಂತ ಹೇಳಿದ್ಲು, ವೇಟ್ ಮಾಡ್ತಾ ಇದ್ದೆ ಅವಳು ಬಂದಮೇಲೆ ಹೋಗೋಣ ಅಂತ. ಬಟ್ ನಾನು ಇವತ್ತು ತುಂಬ ಜಾಸ್ತಿ ಬರ್ದಿದ್ದೀನಿ ಆ್ಯಕ್ಚುಲಿ. ಮೌನ ಇದ್ದಿದ್ರೆ ಬರಿತಾ ಇರಲಿಲ್ಲ ಅನ್ಸುತ್ತೆ, ಮಾತಾಡ್ಕೊಂಡಿರ್ತಿದ್ನೇನೋ. ಅಕ್ಕ ನಾನು ಮೂವಿ ನೋಡಿಕೊಂಡು ಸ್ವಲ್ಪ ಮಾತಾಡಿಕೊಂಡು ಆದ್ರೂ ತುಂಬ ಸ್ಪೀಡಲ್ಲಿ ಬರ್ದಿದ್ದೀನಿ ಜಾಸ್ತಿ ಇವತ್ತು. ಇನ್ನೇನಿಲ್ಲ, ರೂಮ್ಗೆ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಡು ಮಲ್ಕೊಳ್ಳೋದಷ್ಟೇ ಕೆಲಸ. ಸೊ ಇವಾಗ ಏನು ಮಾಡೋದಿಲ್ಲ, ಅವಳು ಬಂದಮೇಲೆ ಹೋಗಬೇಕು. ಅಕ್ಕ ಏನೋ ಹಾಲು ಕಾಯ್ಸೋಕ್ಕಿಟ್ಟಿದ್ದಾರೆ, ಅವರು ಆಚೆ ಹೋಗಿದ್ರಲ್ವ, ಹಂಗೆ ನೋಡ್ಕೊಂಡು ನಿಂತಿದ್ದೀನಿ. ಇವತ್ತು ಆಲ್ಮೋಸ್ಟ್ ನಾನು ಜಾಸ್ತಿ ಮಾತಾಡ್ಕೊಂಡು ವೀಡಿಯೋ ಮಾಡೇ ಇಲ್ಲ ಅನ್ಸುತ್ತೆ, ಬರೀ ಮಧ್ಯಾಹ್ನ ಅಂತೂ ಬರ್ಕೊಂಡಿದ್ದೆ, ಇವಾಗ ಅಷ್ಟೆ.
ನೆಕ್ಸ್ಟ್ ಅಕ್ಕ ನನಗೆ ಟೀ ಮಾಡಿಕೊಟ್ಟಿದ್ರು, ಟೀ ಕುಡ್ಕೊಂಡು ಅಷ್ಟರಲ್ಲಿ ಮೌನ ಬಂದ್ಲು. ಒಂದು 6:18ಕ್ಕೆ ಹಂಗೆ ಬಂದ್ಲು. ಸುಮ್ಮನೆ ಒಂದು ದಿನಕ್ಕೋಸ್ಕರ ಊರಿಗೆ ಹೋಗಿದ್ದಾಳೆ, 24 ಅವರ್ಸು ಇರಲಿಲ್ಲ ಅವಳು ಊರಲ್ಲಿ.
ಇದು ಶಿಲ್ಪ ನಾನು ಹಾಕಿದ್ರೆ ಹೆಂಗೆ ತೂಗಾಡ.
ನೆಕ್ಸ್ಟ್ ಹಂಗೆ ಬಂದುಬಿಟ್ಟಿದ್ಲು. ನೆಕ್ಸ್ಟ್ ಅದೇನೋ ಸ್ವೀಟ್ ಕೊಟ್ಟಿದ್ಲು ಅವಳು ನನಗೆ, ಹಲಸಿನ ಹಣ್ಣಿಂದು, ಅದನ್ನು ತಿಂದ್ಕೊಂಡು ನೆಕ್ಸ್ಟ್ ಹಂಗೆ ಮೇಡಮ್ ಅವ್ರು ಬರೆಯೋಕ್ಕೆ ರೆಡಿ ಮಾಡ್ಕೊಂಬಿಟ್ಟಿದ್ರು, ನಾಳೆ ಏನೋ ಸಬ್ಮಿಷನ್ ಇದೆ ಅಂತ. ಸೊ ಆಮೇಲೆ ನಾನು ಮನೆಗೆ ಬಂದೆ 7:30ಗೆ. ನೈಟು ನಾನು ಎಗ್ ಸಾಂಬಾರು ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿಕೊಂಡು ಡಿಫ್ರೆಂಟಾಗಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಟೊಮ್ಯಾಟೊ ಆ್ಯಂಡ್ ಆನಿಯನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಯಾವ ಥರ ಮಾಡೋದು ಅಂತ ಹೇಳ್ತೀನಿ ನಿಮಗೆ. ಫಸ್ಟ್ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಆನಿಯನ್ನ ಹಾಕೋಬೇಕು, ಉದ್ದುದ್ದ ಕಟ್ ಮಾಡ್ಕೊಂಡಿರೋದು. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಸಾಂಬಾರನ್ನ ಮಾಡ್ತಾ ಇರೋದು. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು ನೀಟಾಗಿ. ಫ್ರೈ ಆಗ್ತಾ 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 ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಎಲ್ಲ ಕೆಳಗಡೆ ಬಿಸಿ ಎಲ್ಲ ಇರುತ್ತಲ್ಲ ಗ್ಯಾಸ್ ಆನ್ ಮಾಡಿರೋದು, ಅದರಿಂದ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಆಮೇಲೆ ಸ್ವಲ್ಪ ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿಲ್ಲ ಆ್ಯಕ್ಚುಲಿ, ನನಗೆ ಇಷ್ಟ ಇಲ್ಲ, ಯಾಕಂದರೆ ಅದು ಮಿಕ್ಸಿಗೆ ಹಾಕಬೇಕಂತ ಹೇಳಿದ್ರಲ್ವ, ಸೊ ಕಟ್ ಮಾಡಲಿಲ್ಲ, ಹಾಗೆ ಹಾಕ್ತಾಯಿದ್ದೆ.
ಅದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂತೆ ಟೊಮ್ಯಾಟೊನ ಸೇರಿಸ್ಕೋಬೇಕು. ಸೊ ಇಲ್ಲಿ 1-2 ಟೊಮ್ಯಾಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿರೋದು ನಾನು. ಟೊಮೆಟೊ ಕೂಡ ಹಾಕಿ ಅದು ಸ್ವಲ್ಪ ಬಾಯ್ಲ್ ಆಗ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ. ನಾವು ಫಸ್ಟು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಕಡೆ ಹಸಿಯಾಗಿಯೇ ಮಿಕ್ಸ್ ಅಂದರೆ ಮಿಕ್ಸಿಯಲ್ಲಿ ಎಲ್ಲ ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ಆ ಪೇಸ್ಟ್ನ ಮಸಾಲೆ ಥರ ಮಾಡಿಕೊಂಡು ಫ್ರೈ ಮಾಡ್ತಾರೆ. ಬಟ್ ಇದರಲ್ಲಿ ನಾನು ಫಸ್ಟು ಫ್ರೈ ಮಾಡ್ಕೊಂಡು ಆಮೇಲೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಡಿಫ್ರೆಂಟಾಗಿ. ಸೊ ಇವಾಗ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಆಗ್ತಾಯಿದೆ ಇವಾಗ. ನೆಕ್ಸ್ಟ್ ಗರಂ ಮಸಾಲೆ ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ಳೋದಿದ್ದರೆ ಹಾಕ್ಕೋಬೋದು, ಇಲ್ಲ ಮೆಣಸಿನ್ಕಾಯಿ ನಾನು ಇದರಲ್ಲಿ ಯೂಸ್ ಮಾಡಿಲ್ಲ. ಸೊ ಮೆಣಸಿನ್ಕಾಯಿ ಮತ್ತು ಅಚ್ಕಾರದ ಪುಡಿ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಅಚ್ಕಾರದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಗರಂ ಮಸಾಲೆ ಹಾಕ್ಕೋಬೇಕು. ಉಪ್ಪನ್ನ ನಾನಿಲ್ಲಿ ಹಾಕ್ಕೊಂಡಿಲ್ಲ, ನಾನು ನೆಕ್ಸ್ಟು ಸಾಂಬಾರು ಮಾಡಬೇಕಾದ್ರೆ ಅದರಲ್ಲಿ ಒಗ್ಗರಣೆಯಲ್ಲಿ ಹಾಕೋಣ ಅಂತ, ಇಲ್ಲಾಂದರೆ ಇಲ್ಲೂ ಕೂಡ ಹಾಕೋಬೋದು ಉಪ್ಪನ್ನ ಡೈರೆಕ್ಟಾಗಿ. ಈ ಥರ ಎಲ್ಲ ಫುಲ್ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿಲಿ ಹಾಕೋಬೇಕು ಗ್ರೈಂಡ್ ಮಾಡೋಕ್ಕೆ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಪೂರ್ತಿ ಅದೆಷ್ಟಿತ್ತೋ ಅಷ್ಟು ಫುಲ್ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅದೊಂಥರ ಸಾಫ್ಟ್ ಪೇಸ್ಟಾಗಿ ಆಗುತ್ತೆ ಇವಾಗ ಗ್ರೈಂಡ್ ಮಾಡಾದ್ಮೇಲೆ. ನೋಡಿ ಇವಾಗ ಈ ಥರ ಪೇಸ್ಟ್ ಆಗಬೇಕು. ಸೊ ಈ ಥರ ಆದಮೇಲೆ ನೆಕ್ಸ್ಟು ನಾವು ಇನ್ನೊಂದು ಒಗ್ಗರಣೆ ಮಾಡ್ಕೋಬೇಕಲ್ವ, ಅದಕ್ಕೆ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಆನಿಯನ್ನ ಹಾಕ್ಕೊಂಡಿದ್ದೀನಿ ಇವಾಗ. ನೆಕ್ಸ್ಟು ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿ ಆಗಿರಲಿ ಖಾರ ಖಾರ ಅಂತ ಖಾರದ ಪುಡಿನೂ ಹಾಕಿದ್ದೆ ಮತ್ತು ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಂಡಿದ್ದೆ, ಕೆಂಪು ಮೆಣಸಿನ್ಕಾಯಿ. ಸೊ ಸ್ವಲ್ಪ ಫ್ರೈ ಆದಮೇಲೆ ಅದೇನು ಪೇಸ್ಟ್ ಇಟ್ಟಿದ್ವಲ್ಲ ಅದನ್ನು ಹಾಕೋಬೇಕು. ಆ ಪೇಸ್ಟ್ ಸ್ವಲ್ಪ ಹಸಿ ಸ್ಮೆಲೆಲ್ಲ ಹೋಗೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ಮತ್ತೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ನಾನು ಆಗಲೇ ಹಾಕಿದ್ದೆ, ಸ್ವಲ್ಪ ಆಗಿತ್ತು ಅನಿಸುತ್ತೆ, ಮತ್ತೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಮಸಾಲೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸಾಂಬಾರು ಮಸಾಲೆ ಇರುತ್ತಲ್ಲ ಅದು ಹಾಕ್ಕೊಂಡಿದ್ದೆ. ಎಗ್ ಮಸಾಲೆ ಕೂಡ ಹಾಕೋಬೋದು, ಸಾಂಬಾರು ಮಸಾಲೆ ಕೂಡ ಹಾಕೋಬೋದು. ಆ ಥರ ನನಗೆ ಇದೆಷ್ಟು ಮಸಾಲೆ ಹಾಕಿದ್ದೀನಿ, ಒಂದೊಂದು ಮಸಾಲೆ ಯಾವ್ಯಾವ ಮಸಾಲೆ ಅಂತಲೇ ಗೊತ್ತಾಗಲ್ಲ ನನಗೆ, ಹಾಕಿದಾಗ ಮಾತ್ರ ನೆನಪಾಯಿತು. ನೆಕ್ಸ್ಟು ಉಪ್ಪು ಹಾಕಿದೆ. ಹಾಕಿ ಇವಾಗ ಮಿಕ್ಸ್ ಮಾಡಿಕೊಂಡು ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ, ಖಾರದ ಪುಡಿ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಸೊ ನೋಡಿದೆ ಉಪ್ಪೆಲ್ಲ ಕರೆಕ್ಟಾಗಿತ್ತು. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಅದು ಹಸಿ ಸ್ಮೆಲೆಲ್ಲ ಹೋಗಬೇಕಲ್ವ, ಅದು ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅಂಟ್ಕೊಂಡು ಬಿಡುತ್ತೆ ಕೆಳಗಡೆ ಮತ್ತು ಇದಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಾನೆ ಇದ್ದೆ. ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡೆ ಲಾಸ್ಟಲ್ಲಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊತ್ತಂಬರಿ ಸ್ವಲ್ಪ ಮೇಲೆ ಹಾಕ್ಕೊಂಡೆ ಸ್ಮೆಲ್ಗೆ. ಇವಾಗ ನಮ್ಮ ಸಾಂಬಾರು ರೆಡಿ ಆಗಿದೆ. ಸ್ವಲ್ಪ ಎಗ್ಗು ಬಾಯ್ಲ್ ಮಾಡಿರೋ ಎಗ್ನ 2 ಹಾಕ್ಕೊಳ್ತಾ ಇದ್ದೀನಿ ನಾನು.
ಎಗ್ ಹಾಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡಬೇಕು, ಒಂದು 5 ನಿಮಿಷಗಳ ಕಾಲ ಸಾಕಾಗುತ್ತೆ. ಸಾಂಬಾರು ಆ್ಯಕ್ಚುಲಿ ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನನಗೆ ಚೆನ್ನಾಗಿ ಮಾಡ್ತೀನೋ ಇಲ್ವೋ ಅಂದ್ಕೊಂಡಿದ್ದೆ, ಬಟ್ ನನಗೆ ಅಲ್ಲಿ ವೀಡಿಯೋಲಿ ಹೆಂಗೆ ಹೇಳ್ತಾರೋ ಅದೇ ಥರ ಫಾಲೋ ಮಾಡೋದು. ಬಟ್ ಒಂದೊಂದು ಸಲ ಮರ್ತೋಗ್ಬಿಟ್ರೆ ನನ್ನನ್ನೇ ಟ್ರೈ ಮಾಡ್ತಿರ್ತಿದ್ದೆ. ಬಟ್ ಇವತ್ತು ಪೂರ್ತಿ ಹೆಂಗಿದೆ ಹಾಗೆ ಮಾಡಿರೋದು, ಒಂದು ಸ್ವಲ್ಪನೂ ಚೇಂಜಸ್ ಮಾಡಿಲ್ಲ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು ಆ್ಯಕ್ಚುಲಿ. ಅದು ಫೋಟೋಗೆ ತಮ್ನೆಲ್ಗೆ ಫೋಟೋ ತೊಗೊಳ್ತಾ ಇದ್ದೆ, ಆ ಥರ ಹಿಡ್ದು ಇಟ್ಕೊಂಡು ಇಟ್ಕೊಂಡು. ನೆಕ್ಸ್ಟ್ ಇವಾಗ ಊಟ ರೆಡಿ ನಮ್ಮದು. ಅನ್ನ ಸಾಂಬಾರು, ಅದೇ ಎಗ್ ಸಾಂಬಾರು, ಮತ್ತು ಅದ್ರ ಜೊತೆಗೆ ಬೆಂಡೆಕಾಯಿ ಫ್ರೈ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿನ್ನೋಣ, ತಿನ್ನೋಕ್ಕೂ ಚಂದ ಅನಿಸುತ್ತೆ ಅಂದ್ಕೊಂಡು. ಬೆಂಡೆಕಾಯಿ ಫ್ರೈ ಕೂಡ ನಂಗೆ ತುಂಬ ಇಷ್ಟ ಅನ್ನ ಸಾಂಬಾರು ಜೊತೆಗೆ. ಆಲೂ ಫ್ರೈ ಮಾಡ್ತೀನಿ, ಬೆಂಡೆಕಾಯಿ ಫ್ರೈ ಮಾಡ್ತೀನಿ. ಇವತ್ತು ಸ್ಪೆಷಲಾಗಿ ಬೆಂಡೆಕಾಯಿ ಫ್ರೈ ಮಾಡಿದ್ದೆ, ಬೆಂಡೆಕಾಯಿ ತೊಗೊಂಡು ಬಂದಿರೋದಕ್ಕೆ. ಸೊ ಊಟ ಸಕ್ಕತ್ತಾಗಿತ್ತು. ಇವಾಗ ಚೆನ್ನಾಗಿ ತಿನ್ಕೊಂಡು ಮಲ್ಕೋಬೇಕು. ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you all. Bye, take care.